Sankranti ಹಬ್ಬ, ಎಳ್ಳು ಬೀರುವ ಹಬ್ಬ. J S Saraswati ವ್ಲಾಗ್ಗೆ ಸ್ವಾಗತ. ಇದು ಚಿಕ್ಕ ಮಕ್ಕಳ ಹಬ್ಬವೂ ಹೌದು. ಕೆಲವು ಕಡೆ ಬರೀ ಸಕ್ಕರೆ ಹಂಚುತ್ತಿದ್ದರು. ಸುಗ್ಗಿಯ ಕಾಲದ ಹಬ್ಬ ಇದು. ಎಲ್ಲ ಪೈರು ತೆಗೆಯುತ್ತಾರೆ, ತೆನೆ ತೆಗೆದು ಅದನ್ನು ಬೇರ್ಪಡಿಸುತ್ತಾರೆ. ಅಲ್ಲೇ ಹೊಲದಲ್ಲಿ ಇದನ್ನು ಹಬ್ಬವನ್ನು ಆಚರಣೆ ಮಾಡ್ತಾರೆ. ಹೊಸ ಅಕ್ಕಿ, ಆಮೇಲೆ ಹೊಸದಾಗಿ ಬೆಳೆದಂತಹ ಇದು ಗೆಡ್ಡೆ ಗೆಣಸು ಇತ್ಯಾದಿಗಳನ್ನು ನೆಲದಲ್ಲೇ ಮಡಕೆಗಳಲ್ಲಿ ಹೂತು ಹಾಕಿ ಅದ್ರ ಮೇಲೆ ಬೆಂಕಿ ಹಾಕಿ ಬೇಯಿಸ್ತಿದ್ರು ಅಂತ ನಮ್ಮಮ್ಮ ಹೇಳ್ತಾಯಿದ್ರು. ನಾನಂತೂ ನೋಡಿಲ್ಲ. ಗೆಡ್ಡೆ ಗೆಣಸು, ಎಳಚೆ ಹಣ್ಣು, ಇನ್ನು ಏನೇನೋ ಇತ್ಯಾದಿ ಹಣ್ಣುಗಳನ್ನು ತಿನ್ನುವುದು ಆ ಕಾಲದಲ್ಲಿ ರೂಢಿ. ಅಂದರೆ ಸಂಕ್ರಾಂತಿಯ ಪರ್ವಕಾಲದಲ್ಲಿ ಎಲ್ಲ ಕಡೆ ಇದು ಸುಗ್ಗಿ ಹಬ್ಬ ಆಚರಣೆಯಲ್ಲಿದೆ. ಪಂಜಾಬ್ನಲ್ಲೂ ಇದೆ, ಗುಜರಾತ್ನಲ್ಲೂ, ಬೇರೆ ಬೇರೆ ಪ್ರಾಂತ್ಯಗಳಲ್ಲಿ ನಾನು ಗಮನಿಸಿದ್ದೇನೆ ಈ ಹಬ್ಬ ಇದೆ. ಇದು ಮಕ್ಕಳ ಹಬ್ಬ ಮುಖ್ಯವಾಗಿ. ಏಕೆಂದರೆ ಅಲ್ಲಿ ಹಳ್ಳಿಗಳಲ್ಲಿ ಎಲ್ಲರೂ ಸೇರಿಕೊಂಡು ಹಬ್ಬ ಹೊಲಗಳಲ್ಲಿ ಆಚರಿಸ್ತಾರೆ. ಆಮೇಲೆ ಹಸುಗಳಿಗೆ ಬಣ್ಣವನ್ನು ಹಚ್ಚುವುದು, ಆಮೇಲೆ ಇದು ರೇಸ್ ಬಿಡುವುದು, ಅವುಗಳಿಗೆ ಬಹಳವಾಗಿ ಇದನ್ನು ಸಂಭ್ರಮದಿಂದ ಆಚರಿಸ್ತಾರೆ. ಪಟ್ಟಣಗಳಲ್ಲಿ ಹೊಸ ಹೊಸ ಬಟ್ಟೆಗಳನ್ನು, ಬಣ್ಣ ಬಣ್ಣದ ಹೊಸ ಹೊಸ ಬಟ್ಟೆಗಳನ್ನು ಧರಿಸಿ ಹೆಣ್ಣುಮಕ್ಕಳು ಮನೆ ಮನೆಗೆ ಬೆಳ್ಳಿ ತಂಬಿಗೆ, ಆಮೇಲೆ ಬೆಳ್ಳಿ ಬಟ್ಟಲು ತುಂಬಿಸ್ಕೊಂಡು ಅದನ್ನು ಬೇರೆಯವ್ರ ಮನೆಗೆ ಹಂಚೋದು. ಬಟ್ಟಲು ತುಂಬ, ಬೆಳ್ಳಿ ಬಟ್ಟಲಿನ ತುಂಬ ಎಳ್ಳು, ಬೆಲ್ಲ ಇದೆಲ್ಲ ಕಲಸಿದ್ದು, ಮತ್ತು ಸಕ್ಕರೆ ಹಚ್ಚು ಮನೆಯಲ್ಲೇ ಮಾಡುವವರು ಮಾಡ್ತಾರೆ. ಕೆಲವರೆಲ್ಲ ಕೊಂಡ್ಕೊಂಡು ಬರ್ತಾರೆ. ಮೊದಲೆಲ್ಲ ಮನೆಯಲ್ಲೇ ಮಾಡುವುದು ಪದ್ಧತಿ ಇತ್ತು. ಈಗ ಟೈಮ್ ಇಲ್ಲದೆ ಇರೋದ್ರಿಂದ ಕೊಂಡ್ಕೊಂಬರ್ತಾರೆ. ಬಹಳ ಚೆನ್ನಾಗಿ ಆಚರಿಸ್ತಾರೆ. ಸಂಭ್ರಮವೋ ಸಂಭ್ರಮ. ನಾನು ಆ ಮನೆಗೆ ಹೋಗ್ತೀನಿ, ಈ ಮನೆಗೆ ಹೋಗ್ತೀನಿ, ನನ್ನ ಫ್ರೆಂಡ್ಸಿಗೆ ಕೊಡ್ತೀನಿ ಎಳ್ಳು, ಈ ಥರ ಮಕ್ಕಳು ಆಚರಣೆ ಮಾಡ್ತಾರೆ. ಇದು J S Saraswati ವ್ಲಾಗ್ನಿಂದ ಮಾತನಾಡ್ತಿದ್ದೀನಿ. ದಯವಿಟ್ಟು ನನ್ನ ವ್ಲಾಗನ್ನು ಸಬ್ಸ್ಕ್ರೈಬ್ ಮಾಡದೇ ಇರುವವರು ಸಬ್ಸ್ಕ್ರೈಬ್ ಮಾಡಿ.
ಸದಾ ಬೆಂಬಲ ನೀಡುತ್ತೀರಿ. ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಒತ್ತಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನೋಡಿ, ಕಬ್ಬಿನ ಜಲ್ಲೆ, ಬಾಳೆಹಣ್ಣು, ಎಲೆ ಅಡಿಕೆ, ತಾಂಬೂಲ, ಆಮೇಲೆ ಕೆಲವು ಗಿಫ್ಟ್ಗಳು, ಮಕ್ಕಳಿಗೆ ಬೇಕಾದಂತಹ ಗಿಫ್ಟ್ಗಳನ್ನು ಕೊಡುವ ಪದ್ಧತಿ ಕೂಡ ಇದೆ. ಆ ಗಿಫ್ಟಿನಲ್ಲಿಯೇ ಇದನ್ನು ತುಂಬಿಸಿ ಕೊಡ್ತಾರೆ ಕೆಲವರು. ಸ್ವಲ್ಪ ಶ್ರೀಮಂತರು ಒಳ್ಳೆ ಒಳ್ಳೆಯ ಗಿಫ್ಟ್ಗಳಲ್ಲಿ ತುಂಬಿಸ್ಕೊಡ್ತಾರೆ. ಮಿಡಲ್ ಕ್ಲಾಸ್ನವರು ಪಟ್ಟಣಗಳನ್ನು ಮಾಡಿ ಅದ್ರ ಜೊತೆಯಲ್ಲಿ ತುಂಬಿಸ್ಕೊಡ್ತಾರೆ. ಸಿಹಿ ಹಂಚುವ ಕಾಲ ಇದು. ಯಾಕೆಂದರೆ ಸುಗ್ಗಿ ಬರುತ್ತೆ, ಹಾರ್ವೆಸ್ಟ್ ಸೀಸನ್. ರೂರಲ್ ಏರಿಯಾದಲ್ಲಂತೂ ಹಸುಗಳ ಇದು ಎತ್ತುಗಳನ್ನು ರೇಸ್ ಬಿಡುವುದು, ಬಣ್ಣ ಹಚ್ಚುವುದು, ಆಮೇಲೆ ಸಂಭ್ರಮಿಸುವುದು, ಇವೆಲ್ಲ ಬಹಳವನ್ನು ನಾವು ಕಾಣ್ಬೋದು. ಇತ್ತೀಚೆಗೆ ಕಮ್ಮಿ ಆಗಿರ್ಬೋದು, ಆದರೂ ನಡೆಯುತ್ತಿದೆ. ತಮಿಳುನಾಡಿನಲ್ಲಿ ಇದನ್ನು ಬಹಳವಾಗಿ ಒಂದು ರೀತಿ ಸಂಭ್ರಮದಿಂದ ಆಚರಿಸ್ತಾರೆ ಅವ್ರದ್ದೇ ಆದ ರೀತಿಯಲ್ಲಿ. ಅವರು ಸೂರ್ಯ ಪೊಂಗಲ್, ಭೋಗಿ ಪೊಂಗಲ್, ಸೂರ್ಯ ಪೊಂಗಲ್, ಮಾಟು ಪೊಂಗಲ್, ಕಣ್ಕುಟಿ ಪೊಂಗಲ್ ಅಂತೆಲ್ಲ ಹೇಳ್ತಾರೆ. ಇನ್ನೂ ಯಾವುದೋ ಒಂದು ಕೂಡ ಹೇಳ್ತಾರೆ. ನಮ್ಮಲ್ಲೂ ಕೂಡ Sankranti ನಾವು 3 ದಿನ ಆಚರಿಸ್ತೇವೆ. ಆಂಧ್ರದಲ್ಲೂ 3 ದಿನ ಆಚರಿಸ್ತಾರೆ. ಬೇರೆ ಕಡೆ ಎಲ್ಲ ಸ್ಟೇಟ್ಗಳಲ್ಲೂ ಇದನ್ನು ಆಚರಿಸ್ತಾರೆ. ಯಾವ ಥರ ಆಚರಿಸ್ತಾರೆ ಅಂತ ನಾನು ತಿಳ್ಕೊಂಡು ಮತ್ತೆ ನಿಮಗೆ ಒಂದು ವ್ಲಾಗನ್ನು ಬರೀತೇನೆ. ಮಹಾರಾಷ್ಟ್ರ ಎಲ್ಲ ಕಡೆ ನಾನು ಗಮನಿಸಿದ್ದೇನೆ, ಮಾಡ್ತಾರೆ. ಸುಗ್ಗಿ ಸೀಸನಲ್ಲೇ ಅದು ಬರುತ್ತೆ. ಇತಿ ನಿಮ್ಮ JS Saraswathi. ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡದೇವರು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಇನ್ನೂ ಕೆಲವು ಮಾಹಿತಿಗಳನ್ನು ನಾನು ಮರ್ತಿದ್ದೆ. ಇಲ್ಲಿ ಪೊಂಗಲ್ ವಿಶೇಷತೆ ಇದೆ. ಅಲ್ಲೇ ಹೊಲದಲ್ಲಿ ಹಾರ್ವೆಸ್ಟ್ ಸೀಸನ್ನಲ್ಲಿ ರೈತರು ಹೊಲದಲ್ಲೇ ಮಾಡ್ತಾರೆ. ಇಲ್ಲಿ ನಾವು ಮನೆಯಲ್ಲಿ ಮಾಡ್ತೇವೆ. ಎಲ್ಲ ಸಿಹಿ ಕುಂಬಳಕಾಯಿ, ಅದರ ಪದಾರ್ಥಗಳು, ಗೆಡ್ಡೆ ಗೆಣಸಿನಲ್ಲಿ ಪದಾರ್ಥಗಳು ಇವೆಲ್ಲ ಮಾಡ್ತಾರೆ. ಮತ್ತು ಸೂರ್ಯನ ಬಗ್ಗೆ ವಿಶೇಷವಾಗಿ ಹೇಳುವುದೆಂದರೆ, ಸೂರ್ಯ ಪಥ ಬದಲಿಸ್ತಾನೆ ಅಂತ ಹೇಳ್ತಾರೆ. ಉತ್ತರಾಯಣ, ದಕ್ಷಿಣಾಯನ. ಇಷ್ಟು ದಿನ ದಕ್ಷಿಣಾಯನದಲ್ಲಿ ನಡೆಯುತ್ತಿದ್ದ ಸೂರ್ಯ ಇವಾಗ ಉತ್ತರಾಯಣದಲ್ಲಿ ನಡೀತಾನೆ. ಪಥ ಚೇಂಜ್ ಆಗುತ್ತೆ. ಅದಕ್ಕೆ ಬಿಸಿಲಿನ ತೀವ್ರತೆ ಸ್ವಲ್ಪ ಜಾಸ್ತಿ ಆಗುತ್ತೆ. ಇದು ಉತ್ತರಾಯಣ ಪುಣ್ಯಕಾಲ ಅಂತಲೂ ಹೇಳ್ತಾರೆ. ಭೀಷ್ಮ ಮಹಾ ಅಂದರೆ ಭೀಷ್ಮರು ಗೊತ್ತಲ್ವೇ, ಮಹಾಭಾರತದಲ್ಲಿ ಬರುವಂಥವರು. ಅವರು ಬಹಳ ಮಹನೀಯರು, ದೊಡ್ಡ ಮಹನೀಯರವರು. ಜನರೇಷನ್ನಿಂದ ಜನರೇಷನ್ವರೆಗೂ ಅವರು ಚಿರಾಯುವಾಗಿರ್ತಾರೆ. ಅವರೇ ನೆನೆಸಿದಾಗ ಮರಣವನ್ನು ಹೊಂದತಕ್ಕವರು. ಅವರು ಉತ್ತರಾಯಣದಲ್ಲಿ ಉತ್ತರಾಯಣ ಬರುವವರೆಗೂ ಕಾದಿದ್ದು ನಂತರ ಮರಣಿಸ್ತಾರೆ. ಅದೆಲ್ಲ ನೀವು ಕಂಡಿರ್ಬೋದು. ಉತ್ತರಾಯಣ ದಕ್ಷಿಣಾಯನ ಅಂತ. ಉತ್ತರಾಯಣದಲ್ಲಿ ಹೋದರೆ, ಪ್ರಾಣ ಬಿಟ್ಟರೆ ಸೀದಾ ಸ್ವರ್ಗಕ್ಕೆ ಸೇರ್ಬೋದು ಅಂತ ನಂಬಿಕೆ ಇದೆ. ಇದು J S Saraswati ವ್ಲಾಗ್ನಿಂದ ವಂದನೆಗಳು.